ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ತಾಲೂಕಿನಾದ್ಯಂತ ಹತ್ತೊಂಬತ್ತು ಪರೀಕ್ಷಾ ಕೇಂದ್ರಗಳಿದ್ದು, ಎಲ್ಲ ಕೇಂದ್ರಗಳಲ್ಲಿ CCTV ಕ್ಯಾಮೆರಾ ಅಳವಡಿಸಲಾಗಿದೆ. ಈ ಸಾರಿ ಶಾಂತಿಯುತ ನಕಲು ರಹಿತ ಪರೀಕ್ಷೆ ನಡೆಸುವುದಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್ ಹೇಳಿದರು. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಪ್ರಸಕ್ತ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷಾ ವೇಳಾಪಟ್ಟಿ, ಪರೀಕ್ಷೆ ನಡೆಯುವ ದಿನಾಂಕ ಇನ್ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಸ್ಎಸ್ಎಲ್ಸಿ ಪರೀಕ್ಷೆ ಜರುಗುವುದು. ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಹಾಜರಾಗಲಿರುವ ಗಂಡು ಮಕ್ಕಳು ಮೂರು ಸಾವಿರದ ಆರುನೂರ ನಲವತ್ತೊಂಬತ್ತು, ಹೆಣ್ಣು ಮಕ್ಕಳು ಮೂರು ಸಾವಿರದ ಎರಡುನೂರ ಮೂವತ್ತೊಂದು, ಒಟ್ಟು ಆರು ಸಾವಿರದ ಎಂಟುನೂರ ಎಂಬತ್ತು ವಿದ್ಯಾರ್ಥಿಗಳು ಪ್ರಸಕ್ತ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುವರಿದ್ದು, ವಿದ್ಯಾರ್ಥಿಗಳು ಯಾವುದೇ ಒತ್ತಡ ರಹಿತ, ನಕಲು ರಹಿತ ಆತ್ಮಸ್ಥೈರ್ಯದಿಂದ ತಮ್ಮ ಪ್ರತಿಭೆ ಹೊರಹಾಕಲು ಎಲ್ಲ ರೀತಿ ವ್ಯವಸ್ಥೆ ಮಾಡಲಾಗಿದೆ. ಪರೀಕ್ಷೆಗೆ ಸಂಬಂಧಿಸಿದಂತೆ ಈಗಾಗಲೇ ಎಲ್ಲ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಿದ್ದು, ತಾಲೂಕಾ ಜಾಗೃತ ದಳ, ಕಸ್ಟೋಡಿಯನ್, ಆರೋಗ್ಯ ಕೌಂಟರ್ಗಳು, ಪರೀಕ್ಷಾ ಕೇಂದ್ರಗಳ ಮುಖ್ಯ ಅಧೀಕ್ಷಕರು ಸೇರಿದಂತೆ ಪರೀಕ್ಷಾ ಕೇಂದ್ರ ಸುತ್ತಮುತ್ತಲೂ ಶಾಂತಿ ವ್ಯವಸ್ಥೆ ನಿಯೋಜಿಸಲಾಗಿದೆ ಎಂದು ಹೇಳಿದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏನು ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯನ್ನು ಬೋರ್ಡ್ ನಿಯಮಾನುಸಾರ ನಾವು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಒಟ್ಟು ನಮ್ಮ ಒಂದು ತಾಲೂಕಿನಲ್ಲಿ ಈ ವರ್ಷ ಹತ್ತೊಂಬತ್ತು ಕೇಂದ್ರಗಳಲ್ಲಿ ನಾವು ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಒಟ್ಟು ಫ್ರೆಷರ ಆರು ಸಾವಿರ ಎಂಬತ್ತು ಮಕ್ಕಳು, ರಿಪೀಟರ್ಸು ಒಂದೂರ ನಲವತ್ತೇಳು, ಅಂದರೆ ಅದರಲ್ಲಿ ರಿಪೀಟರು ಮತ್ತು ಪ್ರೈವೇಟ್ ಕ್ಯಾಂಡಿಡೇಟ್ಸ್ ಎಲ್ಲನೂ ಬಂದರು. ಸೊ ಅವರು ಒಂದೂರ ನಲವತ್ತೇಳು, ಸೊ ಏಳು ಸಾವಿರದ ಇಪ್ಪತ್ತೇಳು ಮಕ್ಕಳು ನಮ್ಮಲ್ಲಿ ಈ ಸಲ ಪರೀಕ್ಷೆಯನ್ನು ಬರಿತಾ ಇದ್ದಾರೆ ಸರ್. ಒಟ್ಟು ಹತ್ತೊಂಬತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಹತ್ತೊಂಬತ್ತು ಮುಖ್ಯ ಅಧೀಕ್ಷಕರುಗಳದಾರ. ಆಮೇಲೆ ಹನ್ನೊಂದು ಜನ ಉಪಮುಖ್ಯ ಅಧೀಕ್ಷಕರು. ಎಲ್ಲಿ ಯಾವ ಸೆಂಟ್ರದಲ್ಲಿ ಮೂರುನೂರ ಐವತ್ತಕ್ಕಿಂತ ಹೆಚ್ಚಿಗೆ ಮಕ್ಕಳದಾರ ಅಲ್ಲಿ ಉಪಮುಖ್ಯ ಅಧೀಕ್ಷಕರ ಒಂದು ಹುದ್ದೆ ಇರುವಂಥದ್ದು. ಹಾಗೆಯೇ ಹತ್ತೊಂಬತ್ತು ಕಸ್ಟೋಡಿಯನ್ಸ್ ಅದಾರ. ಆಮೇಲೆ ಹತ್ತೊಂಬತ್ತು ಸಿಟ್ಟಿಂಗ್ ಸ್ಕ್ವಾಡ್ಸ್ಗಳನ್ನು ನೇಮಕ ಮಾಡಿದ್ದೇವೆ ರೀ. ಆಮೇಲೆ ಎಂಟು ರೂಟ್ಗಳಲ್ಲಿ ನಾವು ಕೆ ನಮ್ಮ ಹುಕ್ಕೇರಿ ಉಪ ಖಜಾನೆಯಿಂದ ಪ ಪ್ರಶ್ನೆ ಪತ್ರಿಕೆಗಳನ್ನು ಪರೀಕ್ಷಾ ಕೇಂದ್ರಗಳಿಗೆ ತಲುಪಿಸುವಂತಹ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ರೀ. ಹಾಗೆಯೇ ಹತ್ತೊಂಬತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಮೊಬೈಲ್ ಸ್ವಾಧೀನಾಧಿಕಾರಿಗಳು, ಅಂದರೆ ಯಾರು ಪರೀಕ್ಷಾ ಕೇಂದ್ರಕ್ಕೆ ನಿಯೋಜನೆಗೊಂಡಿದ್ದಾರ ಆ ಕ್ಲಾಸ್ ಆ ಕೇಂದ್ರಕ್ಕೆ ಅವರ ಕಡೆಯಿಂದ ಎಲ್ಲ ಮೊಬೈಲ್ಗಳನ್ನು ಕೂಡ ಆ ಮೊಬೈಲ್ ಸ್ವಾಧೀನಾಧಿಕಾರಿಗಳು ಇರ್ತಾರೆ, ಅವ್ರ ಕಡೆ ಹೋಗುತ್ತಾರೆ ಸರ್. ಅಲ್ಲಿ ಪರೀಕ್ಷಾ ಕೇಂದ್ರದಲ್ಲಿ ಕೇವಲ ಮುಖ್ಯ ಅಧೀಕ್ಷಕರ ಹತ್ರ ಮಾತ್ರ ಮೊಬೈಲ್ ಇರ್ತತಿ ಅನ್ನುವಂಥದ್ದು. ಅವರನ್ನು ಬಿಟ್ಟರೆ ಬೇರೆ ಯಾರ ಕಡೆನೂ ಕೂಡ ಮೊಬೈಲ್ ಇರುವುದಿಲ್ಲ. ಆಮೇಲೆ ಈ ವರ್ಷ ವಿಶೇಷವಾಗಿ ಎಲ್ಲ ಕೇಂದ್ರ ಎಲ್ಲ ಕೇಂದ್ರಗಳಲ್ಲಿ ಮತ್ತು ಕೇಂದ್ರಗಳಲ್ಲಿನ ಎಲ್ಲ ಕೊಠಡಿಗಳಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸುವಂತಹ ಕೆಲಸ ಮಾಡಿರುವಂಥದ್ದು. ಈಗಾಗಲೇ ಎಲ್ಲ ಕೇಂದ್ರಗಳಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಕೆ ಆಗಿದ್ದಾವೆ ರೀ. ಹಾಗೆಯೇ ಈ ಸಲ ಇನ್ನೊಂದು ಹೊಸದು ಏನು ಮಾಡಿದ್ರು ಅಂತಂದ್ರೆ ವೆಬ್ ಕಾಸ್ಟಿಂಗ್ ಮಾಡಿದರು. ಅಂದ್ರೆ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಯುವಂತಹ ಪರೀಕ್ಷೆಯನ್ನು ನಾವು ಇಲ್ಲೇ ಕುಂತುಕೊಂಡು ನಮ್ಮ ಪ ಬಿ ಆರ್ ಸಿಯಲ್ಲಿ ನಾವು ಕಂಟ್ರೋಲಿಂಗ್ ರೂಮ್ ಮಾಡಿದ್ದೀವಿ. ಐದು ಟಿ ವಿಗಳನ್ನು ಇಟ್ಟುಕೊಂಡು ನಾವು ಇಲ್ಲಿ ಅದನ್ನು ವೀಕ್ಷಣೆ ಮಾಡುವಂತಹ ಕೆಲಸವನ್ನು ಮಾಡಿದ್ದೀವಿ. ಸೊ ಅದಕ್ಕೂ ಕೂಡ ಸಿಬ್ಬಂದಿಯನ್ನು ನೇಮಕ ಮಾಡಿ ಒಂದು ನಾಲ್ಕು ಐದು ಸೆಂಟ್ರದ್ದು ಒಂದು ಟಿ ವಿದಲ್ಲಿ, ಇನ್ನೊಂದು ಐದು ಸೆಂಟ್ರದ್ದು ಇನ್ನೊಂದು ಟಿ ವಿದಲ್ಲಿ, ಇನ್ನೊಂದು ಐದು ಸೆಂಟ್ರದ್ದು ಇನ್ನೊಂದು ಟಿ ವಿದಲ್ಲಿ, ಒಂದು ನಾಲ್ಕು ಸೆಂಟ್ರದ್ದು ಒಂದು ಟಿ ವಿದಲ್ಲಿ. ಸೊ ಹಿಂಗೆ ಈ ನಾಲ್ಕು ಟಿ ವಿಗಳನ್ನು ಇಟ್ಕೊಂಡು ನಾವು ಏನಂತಂದ್ರೆ ವೆಬ್ ಕಾಸ್ಟಿಂಗನ್ನು ಮಾಡಿ ಅದನ್ನು ವೀಕ್ಷಣೆಗೂ ಕೂಡ ಸಿಬ್ಬಂದಿಯನ್ನು ಮಾಡಿ, ಅಂದರೆ ಯಾವುದೇ ಸೆಂಟ್ರದಲ್ಲಿ ಏನೇ ನಡೆದ್ರೂ ಕೂಡ ನಮ್ಮ ತಾಲೂಕಾ ಹಂತದಲ್ಲಿ ಏಕಕಾಲಕ್ಕೆ ಅದು ಕಾಣುವಂತಹ ಒಂದು ವ್ಯವಸ್ಥೆಯನ್ನು ಬೋರ್ಡ್ ನಿಯಮಾನುಸಾರ ನಾವು ಮಾಡಿದ್ದೀವಿ ಸರ್. ಹಾಗೆಯೇ ಇದ್ರದ್ದು ಲಿಂಕನ್ನು ನಾವು ಡಿಸ್ಟಿಕ್ಕಿಗೂ ಕೊಡ್ತೀವಿ. ಸೊ ಅವರು ಅಲ್ಲಿನೂ ಅಲ್ಲಿಂದನೂ ಕೂಡ ಜಿಲ್ಲಾ ಪಂಚಾಯತ್ ಹಂತದಲ್ಲಿ, ಆಮ್ಯಾಗ ಮಹಾನಗರ ಪಾಲಿಕೆ ಹಂತದಲ್ಲಿ, ಜಿ ಅಂದರೆ ಜಿಲ್ಲೆಯಲ್ಲಿ ಜಿಲ್ಲಾ ಹಂತದಲ್ಲಿ ಅವರು ಕೂಡ ವೀಕ್ಷಣೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಸರ್. ಅಂದರೆ ಇದ್ರ ಉದ್ದೇಶ ಏನಂತಂದ್ರೆ ಮಕ್ಕಳು ಏನಂತಂದ್ರೆ ನಕಲು ಮಾಡಬಾರ್ದು, ನಕಲು ಮುಕ್ತ ಪರೀಕ್ಷೆಯನ್ನು ಮಾಡಬೇಕು ಅನ್ನುವಂಥದ್ದು. ಅಂದರೆ ಎಲ್ಲಿನೂ ಕೂಡ ನಾವು ಏನು ಮಕ್ಕಳಿಗೆ ಭಯ ಇಲ್ದನೂ ಕೂಡ ಪರೀಕ್ಷೆ ಬರೀಬೇಕು, ಸುಮ್ಮನೆ ಯಾರೋ ಬಂದರು ಅವ್ರು ಬಂದರು ಇವ್ರು ಬಂದರು ಅದನ್ನು ಕೂಡ ಆಗಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಪರೀಕ್ಷೆನ ಈ ರೀತಿ ಮಾಡುವಂಥ ಒಂದು ವ್ಯವಸ್ಥೆ. ಈಗಾಗಲೇ ನಾವು ಕೊಠಡಿ ಮೇಲ್ವಿಚಾರಕರ ಒಂದು ಸಭೆಯನ್ನು ಕೂಡ ಮಾಡಿದ್ದೀವಿ ರೀ. ಸೊ ಅವ್ರಿಗೂ ಕೂಡ ಸ್ಟ್ರಿಕ್ಟಾಗಿಯೇ ನಾವು ಹೇಳಿರುವಂಥದ್ದು. ಅಂದ್ರೆ ಪ್ರತಿಭಾ ನಿಜವಾಗಿರ್ತಕ್ಕಂತಹ ಪ್ರತಿಭೆಗಳು ಹೊರಗೆ ಬರಲಿ ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಏನಂತಂದ್ರೆ ಬಹಳ ಸ್ಟ್ರಿಕ್ಟಾಗಿನ ಪರೀಕ್ಷೆಯನ್ನು ಮಾಡುವಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ ಸರ್. ಆಮೇಲೆ ಆರೋಗ್ಯ ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರಿಗೂ ಕೂಡ ನಾವು ಹೇಳಿದ್ದೀವಿ, ಒಬ್ಬೊಬ್ಬರು ಸಿಬ್ಬಂದಿಯನ್ನು ಅವರು ಪ್ರತಿ ಪರೀಕ್ಷಾ ಕೇಂದ್ರಕ್ಕೆ ನಿಯೋಜನೆ ಮಾಡ್ತಾರೆ. ಹಾಗೆಯೇ ಪೊಲೀಸ್ ಇಲಾಖೆಯವ್ರಿಗೂ ಕೂಡ ಹೇಳಿದ ಹೇಳಿದ್ದೀವಿ. ಸೊ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಅನ್ನುವಂಥದ್ದು. ಆಮೇಲೆ ನಾವು ಪರಿ ಪ್ರತಿ ಪರೀಕ್ಷಾ ಕೇಂದ್ರದಲ್ಲಿ ಹೊರಗಡೆ ಏನು ಹಾಕಿರ್ತೀವಿ ಅಂತಂದ್ರೆ ಈ ಪರೀಕ್ಷಾ ಕೇಂದ್ರವು C C C C T V ಕಣ್ಗಾವಲಿನಲ್ಲಿ ಇರುತ್ತದೆ ಅನ್ನುವಂಥದ್ದನ್ನು ಕೂಡ ನಾವು ಪ್ರತಿ ಪರೀಕ್ಷಾ ಕೇಂದ್ರದಲ್ಲಿ ಬ್ಯಾನರನ್ನು ಹಾಕಿದ್ದೀವಿ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.